Welcome back to my YouTube channel. ನಾನು ನಿಮ್ಮ ಅಶ್ವಿನಿ ಮಾತಾಡ್ತಿರೋದು. ಸೊ ಇವತ್ತು <laughs> ನಾವೆಲ್ಲಿಗೆ ಬಂದಿದ್ದೀವಿ ಅಂದರೆ Nandhi hills ಹತ್ರ ಇರೋ ವಾಮ ರಿಟ್ರೀಟಿಗೆ ಬಂದಿದ್ದೀವಿ. ಸೊ ಇಲ್ಲಿ ಆ್ಯಸ್ ಯೂಶುವಲ್ ರೆಸಾರ್ಟ್ನಲ್ಲಿ ಏನೇನು ಪ್ಯಾಕೇಜ್ ಸಿಗುತ್ತೋ, ಇಂಡೋರ್ ಆ್ಯಂಡ್ ಔಟ್ಡೋರ್ ಗೇಮ್ಸ್ ಇದೆ. ನನ್ನ ಜೊತೆ ನನ್ನ ಫ್ಯಾಮಿಲಿ ಮೆಂಬರ್ಸ್ ಬಂದಿದ್ದೆ, ವಿಡಿಯೋ ಮಾಡ್ತಿದ್ದೆ, ರೇಗಿಸ್ಬೇಕಂತಾನೆ ನಿಂತಿದ್ದಾರೆ ನನ್ನ ಮುಂದೆ. ಸಾರಿ, ನೋಡಿ ನೋಡಿ ನೋಡಿ, ಅಲ್ಲಿ ನೋಡಿ, ನನ್ನ ಭಾವನೆ ಮೇನ್ ನನಗೆ ರೇಗಿಸ್ತಾ ಇರೋದು. ಸೊ ಇನ್ನು ಫರ್ದರ್ ವೀಡಿಯೋಸಲ್ಲಿ ಡೀಟೇಲ್ಸ್ ತಿಳಿಸ್ತೀನಿ ಆ್ಯಂಡ್ ಲೊಕೇಶನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. So until then stay tune with me.
So ಇದು ಫ್ರಂಟ್ ಆಫೀಸು ರಿಸೆಪ್ಷನ್ನು. ಇಲ್ಲಿ ನಾನು ಡೀಟೇಲ್ಸ್ನೆಲ್ಲ ಬರೀತಿದ್ದೆ, ಎಷ್ಟು ಜನ ಬಂದಿದ್ದು, ನೇಮು, ಫೋನ್ ನಂಬರು. ಆ್ಯಕ್ಚುಲಿ ನಾವು ಮುಂಚೆನೇ ರಿಸರ್ವ್ ಮಾಡಿಬಿಟ್ಟಿದ್ವಿ ಆನ್ಲೈನಲ್ಲಿ ಪೇಮೆಂಟ್ ಮಾಡಿ. ಸೊ ಲೆವೆನ್ ಓ ಕ್ಲಾಕಿಗೆ ರಿಫ್ರೆಶ್ಮೆಂಟ್ ಇರುತ್ತೆ ಅಂತ ಹೇಳಿಬಿಟ್ಟು ಅವರು ಹೇಳಿದ್ರು. ಸೊ ಅದಕ್ಕೆ ನಾವು ರಿಸೆಪ್ಷನಿಂದ ಹಾಗೆ ನಡ್ಕೊಂಡು ಜಾಗ ನೋಡಿಕೊಂಡು ಅಲ್ಲೇ ಡೈನಿಂಗ್ ಏರಿಯಾ ಹತ್ರ ಹೋಗ್ತಾಯಿದ್ವಿ. ಸೊ ಅಲ್ಲಿ ಹೋದಾಗ ಅವ್ರು ಹೇಳಿದ್ರು ಕ್ಲೀನಪ್ ಮಾಡಬೇಕು, ಒಂದು ಫಿಫ್ಟೀನ್ ಮಿನಿಟ್ ವೆಯ್ಟ್ ಮಾಡಿ ಅಂತ. ಸೊ ನೋಡಿದ್ರಲ್ಲ, ಇಲ್ಲಿ ಕುತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ. ಹಾಗೆ ಕುತ್ಕೊಂಡು ಹರಟೆ ಹೊಡ್ಕೊಂಡು ನೆಕ್ಸ್ಟ್ ಏನು ಮಾಡೋಣ ಇಡೀ ದಿನಕ್ಕೆ ಅಂತ ಹಾಗೆ ಮಾತಾಡಿಕೊಂಡು ಮಾಡ್ತಿದ್ವಿ. ಆ್ಯಂಡ್ then ಹಂಗೆ ಡೈನಿಂಗ್ ಹಾಲ್ಗೆ ರೆಡಿ ಆಯಿತು ಕ್ಲೀನಪ್ ಎಲ್ಲ ಅಂತ ಹೇಳ್ಬಿಟ್ಟು ಕರೆದ್ರು. ಸೊ ರಿಫ್ರೆಶ್ಮೆಂಟ್ಗೆ ಅವರು ಸ್ಯಾಂಡ್ವಿಜ್ಜು, ಕುಕ್ಕೀಸು ಮತ್ತು ಸಮ್ ಕೇಕ್ಸು ಇಟ್ಟಿದ್ರು ಜ್ಯೂಸ್ ಜೊತೆ. ಸೊ ನನಗೆ ಸ್ಯಾಂಡ್ವಿಚ್ ಇಷ್ಟ ಆಯಿತು, ಅದು ಬಿಟ್ಟರೆ ಬೇರೆ ಯಾವುದೂ ಇಷ್ಟ ಆಗಲಿಲ್ಲ. ಸೊ ಜ್ಯೂಸು ಕೂಡ ನನಗೆ ಅದು ಇಷ್ಟ ಆಗಲಿಲ್ಲ. ಲೈಮ್ ಸೋಡಾ ಏನೋ ಕೊಟ್ಟಿದ್ದರು, ಅದಕ್ಕೆ ಟೆಟ್ರಾ ಪ್ಯಾಕ್ ಇದೆ ಅಂತ ಹೇಳಿದ್ರು.
Lemon juice
ಟೆಟ್ರಾ ಪ್ಯಾಕ್ ತೊಗೊಂಡ್ವಿ. ಟೆಟ್ರಾ ಪ್ಯಾಕ್ ತೊಗೊಂಡು ಕುಡ್ಕೊಂಡು ಹಾಗೆ ನಡ್ಕೊಂಡು ಬರ್ತಾಯಿದ್ವಿ. ಓಕೆ, ಟೆಟ್ರಾ ಪ್ಯಾಕ್ ಅದೇ ಮಾಜಾ ಜ್ಯೂಸ್ ಕುಡಿದ್ವಿ. ಆಮೇಲೆ ಟೀ ಕಾಫಿನೂ ಸಹ ಇತ್ತು. ಆಲ್ರೆಡಿ ಬ್ರೇಕ್ಫಾಸ್ಟ್ ನಾವು ಹೊರಗಡೆ ಮಾಡಿಬಿಟ್ಟಿದ್ವಿ, ಕಾಫಿ ಅಲ್ಲೇ ಕುಡ್ದಿದ್ರಿಂದ ನಾನು ಕಾಫಿ ಕುಡಿಲಿಲ್ಲ. ಲೈಕ್ ಮನೆಯವರು ಯಾರೂ ಕುಡಿಲಿಲ್ಲ, ಎಲ್ಲ ಜ್ಯೂಸೇ ಕುಡ್ದಿದ್ದು.
ಆಕ್ಟಿವಿಟೀಸಲ್ಲಿ ನಿಮಗೆ ಸೈಕ್ಲಿಂಗ್ ಕೊಡ್ತಾರೆ. ನಂಗೆ ಆ್ಯಕ್ಚುಲಿ ಸೈಕ್ಲಿಂಗ್ ಬರಲ್ಲ, ಇಲ್ಲಿ ಸ್ಟ್ಯಾಂಡ್ ನಿಲ್ಸಿದಾರೆ ಅಂತ ಕೂತಿದ್ದೀನಿ ಆರಾಮಾಗಿ, ಟೆನ್ಷನ್ ಇಲ್ದೇನೆ. ಸೈಕ್ಲಿಂಗ್ ಬರೋರಿಗೆ it's good time.
ಸೊ ಸೈಕ್ಲಿಂಗ್ ಹತ್ರ ಮುಗಿಸಿ ನಾವು ಔಟ್ಡೋರ್ ಗೇಮಲ್ಲಿ ಶಟಲ್ ಕಾಕ್ ಆಡೋಕ್ಕೆ ಬಂದ್ವಿ ನಾವು ಫ್ಯಾಮಿಲಿ ಮೆಂಬರ್ಸು. ಆಮೇಲೆ ಲೈಕ್ ಈ ರೆಸಾರ್ಟ್ನ ಡೀಟೇಲ್ಸ್ ಹೇಳಕ್ಕೆ ಬಂದರೆ ಪ್ರೈಸ್ ಬಂದುಬಿಟ್ಟು inclusion of G S T thousand eight hundred ಇದೆ. ಲಂಚು ಮತ್ತು ಮಾರ್ನಿಂಗ್ ರಿಫ್ರೆಶ್ಮೆಂಟ್ಗೆ ಸಮ್ ಟೀ ಸ್ನ್ಯಾಕ್ಸು, ಆಮೇಲೆ ಮತ್ತು evening same stuff high tea ಕೊಡ್ತಾರೆ. ಆಮೇಲೆ ಇಲ್ಲಿ ಸ್ಟೇ ಕೂಡ ಇದೆ, ಸ್ಟೇ ಸ್ಟೇ ಮಾಡೋರು ಕೂಡ ಸ್ಟೇ ಮಾಡ್ಬೋದು. ಆ್ಯಂಡ್ then ಇದು ಸ್ವಲ್ಪ ನಿಮಗೆ ಈ ಥೀಮ್ ಬಂದುಬಿಟ್ಟು ಸ್ವಲ್ಪ ಮಿಲ್ಟ್ರಿ ಕ್ಯಾಂಪ್ ಥರ ಅನಿಸುತ್ತೆ. ಸೊ ಇಲ್ಲಿ ಎಲ್ಲರೂ ಮಿಲ್ಟ್ರಿ ಡ್ರೆಸ್ ಹಾಕೊಂಡು ಓಡಾಡ್ತಾರೆ, ಬಟ್ then ಅವ್ರು ಬಂದ್ಬಿಟ್ಟು ಎನ್ ಸಿ ಸಿ ಸ್ಟೂಡೆಂಟ್ಸ್ ಅಂತೆ. ಸೊ ಅವರಿಲ್ಲಿ ಗೈಡ್ ಮಾಡಿಕೊಂಡು ಆ ಥರ ನೋಡ್ಕೊತಾ ಇರ್ತಾರೆ. ಆಮೇಲೆ ನಾವು ಸೊ ಪ್ಯಾಕೇಜ್ನಲ್ಲಿ ನಿಮಗೆ ಡಿನ್ ಡಿನ್ನರ್ ಇನ್ಕ್ಲೂಷನ್ ಇರೋದಿಲ್ಲ. ಸೊ ಮುಂಚೆನೇ ಹೇಳ್ದಂಗೆ ಮಾರ್ನಿಂಗ್ ರಿಫ್ರೆಶ್ಮೆಂಟು ಆ್ಯಂಡ್ then ಮಧ್ಯಾಹ್ನದ ಲಂಚು ಮತ್ತು ಈವ್ನಿಂಗು ಹೈ ಟೀ. ಆಮೇಲೆ ಮುಖ್ಯವಾಗಿ ಇನ್ನೊಂದು ಏನಂದರೆ ಇದು ಬಂದುಬಿಟ್ಟು ಈ resort pet friendly. So so ವೀಡಿಯೋಲ್ಲಿ ಅಲ್ಲಿ ಇಲ್ಲಿ ನೋಡಿರ್ಬೋದು, ಲೈಕ್ ಡಾಗ್ಸ್ನೆಲ್ಲ ಕರ್ಕೊಂಬಂದಿರ್ತಾರೆ ವಿಸಿಟರ್ಸು. ಸೊ ಪೆಟ್ ಫ್ರೆಂಡ್ಲಿ ಇರೋದ್ರಿಂದ ಇಲ್ಲಿ ಬರೋರಿಗೆ ಪೆಟ್ ಫ್ರೆಂಡ್ಲಿ ಯಾರ್ಯಾರು ಪೆಟ್ಸ್ ಸಾಕಿರ್ತಾರೋ ಅವ್ರು ಆರಾಮಾಗಿ ಕರ್ಕೊಂಬರ್ಬೋದು.
ಓ
ಸೊ ನೀವಿಲ್ಲಿ ನೋಡಿದ್ರೆ ಆರಾಮಾಗಿ ಎಷ್ಟು ಚೆನ್ನಾಗಿ ಸೈಕ್ಲಿಂಗ್ ಆಡ್ತಿದ್ದಾರೆ. ಆ್ಯಕ್ಚುಲಿ ಇವರು ರೇಸ್ ಇಟ್ಕೊಂಡಿದ್ರು ಮೂರು ಜನ, ಲೈಕ್ ಕ್ಯಾಶ್ ಪ್ರೈಸ್ಗೆ ಯಾರು ಫಸ್ಟ್ ಬರ್ತಾರೋ ಅವ್ರಿಗೆ ಫೈವ್ ಹಂಡ್ರೆಡ್ ರುಪೀಸ್ ಅಂತ. ನಮ್ಮ ಭಾವ ಕರೆಕ್ಟಾಗಿ ಬೌಂಡ್ರಿ ಗೊತ್ತಾಗ್ದೇ ಸೊ ಆ ಮ್ಯಾಚಲ್ಲಿ ಸಂತು ಗೆದ್ದಿದ್ದು. ಆಮೇಲೆ ರನ್ನಿಂಗ್ ರೇಸ್ ಕಾಂಪಿಟೇಷನ್ ಇತ್ತು, ಸೊ ಇದರಲ್ಲೂ ಸಂತುನೇ ಗೆದ್ದಿದ್ದು. ಸಂತು ತೌಸಂಡ್ ರುಪೀಸ್ ಕಮಾಯಿ ಮಾಡ್ಕೊಂಬಿಟ್ಟ ಅವತ್ತು. ಸೊ ಪೆಟ್ ಫ್ರೆಂಡ್ಲಿ ಇವರು ಕೂಡ, ರೆಸಾರ್ಟ್ ಅವರು ಕೂಡ ಆ್ಯನಿಮಲ್ಸ್ನ ಸಾಕಿರ್ತ ಸಾರಿ ಪೆಟ್ನ ಸಾಕಿರ್ತಾರೆ. ಸೊ ಮಾತಾಡಿಸ್ತಿದ್ವಿ ಅವ್ರನ್ನ.
ಬನ್ನಿ, ಇವತ್ತು ಲಂಚ್ಗೆ ಏನಿದೆ ತೋರಿಸ್ತೀನಿ. ಕರ್ಡ್ ವೆಜ್ ಪಲಾವ್ ಇದೆ.
ಹಾಂ,
ಸ್ಟಾರ್ಟರ್ಸ್ಗೆ ದಮ್ ಆಲೂ, ಕಡಾಯಿ ಪನ್ನೀರ್, ಶೋಲೆ ದಾಲ್, steamed rice, veg noodles, veg gobi manchurian.
noodles, gobi,
हाँ,
ವೆಜ್ಜಾ ಇದು?
ये क्या है भैया?
आलू चना चाट।
ಆಲೂ ಚನ್ನಾ ಚಾಟ್. ನಾನ್ ವೆಜ್ಜಲ್ಲಿ ಲೈಕ್ ಒಂದೇ ಇಟ್ಟಿದ್ದಾರೆ, ಬಟರ್ ಚಿಕನ್.
ಮೇಡಮ್ ಆಯ್ತಾ ಸ್ವಲ್ಪ?
ಅದು ಪ್ರಿಫರೆನ್ಸಸ್ ಪ್ರಕಾರ ಇಡ್ತಾರಂತೆ. ಆ್ಯಕ್ಚುಲಿ ನಿನ್ನೆ ಒಂದು ಟೀಮ್ ಬಂದಿತ್ತು, ಅವರು ವೆಜ್ ಅನಿಸುತ್ತೆ, ಅದಕ್ಕೆ ಒಂದೇ ಸ್ಟಾರ್ಟರ್ಸ್ ಇಟ್ಟಿದ್ದಾರೆ.
ಹ್ಮ್.
ಆ್ಯಸ್ ಯೂಶುವಲ್ ಸ್ಟಾರ್ಟರ್ ಇದು ಸಲಾಡ್, ಕರ್ಡ್.
ಅದೇ ಉಸಿರು.
You should see in board.
ನಾನು ಹೇಳಿದ್ನಲ್ಲ ಮಿಲ್ಟ್ರಿ ಕ್ಯಾಂಪ್ ಥರ ಇದೆ ಅಂತ, ಅಲ್ಲಿತ್ತಲ್ವ. ಸೊ ಊಟ ಎಲ್ಲ ಆದಮೇಲೆ ಮೇಲೆ ನಾವು ಇಂಡೋರ್ ಗೇಮ್ ಆ್ಯಕ್ಟಿವಿಟೀಸ್ ಆಡೋಕ್ಕೆ ಬಂದ್ವಿ. ಆ್ಯಸ್ ಯೂಶುವಲ್ ಸೇಮ್ ಗೇಮ್ಸೇ ಇರೋದು, ಕ್ಯಾರಮ್ಮು, ಆಮೇಲೆ table tennis and so and so. ವೀಡಿಯೋಲಿ ತೋರಿಸ್ತೀನಿ. ಲೈಕ್ ನನಗೆ ರೆಸಾರ್ಟಲ್ಲಿ ಇಷ್ಟ ಆಗಿದೆ ಏನಂದರೆ ಚಿಕ್ಕದಾಗಿದೆ, ಆಮೇಲೆ ತುಂಬ ಗ್ರೀನ್ರಿ ಆಗಿದೆ, ಲಾನ್ಸ್ ತುಂಬ ಕಡೆ ಇದೆ. ಆಮೇಲೆ ಓವರಾಲ್ ಎಕ್ಸ್ಪೀರಿಯನ್ಸ್ ಕೇಳೋಕ್ಕೋದ್ರೆ ಚೆನ್ನಾಗಿತ್ತು. ಲೈಕ್ Expensive ಅನಿಸ್ತು ನನಗೆ.
Expensive.
ಆಮೇಲೆ ನೀವೇನು ಇಲ್ಲಿ ನೋಡ್ತಾ ಇದ್ದೀರಾ, ವ್ಯೂ ಎಲ್ಲ ತುಂಬ ಚೆನ್ನಾಗಿದೆ. ನಂದಿ ಹಿಲ್ ಸೈಡ್ ಅಂದರೆ ಗೊತ್ತಲ್ವಾ, ಲೈಕ್ ಹಿಲ್ ಸ್ಟೇಷನ್ ಥರ ಇರುತ್ತೆ. ಓಕೆ, ಸೊ ನೀವು ಈ ಗ್ರೌಂಡಲ್ಲಿ ಏನು ನೋಡ್ತಾ ಇದ್ದೀರಾ, ನಮಗಿಲ್ಲಿ ರೈಫಲ್ ಶೂಟಿಂಗ್ ಇತ್ತು. ಲೈಕ್ ಎನ್ ಸಿ ಸಿ ಪ್ಯಾಟರ್ನ ಫಾಲೋ ಮಾಡಿದ್ದಾರೆ. ಆ ಥರದಲ್ಲಿ ಗೇಮ್ಸ್ ಎಲ್ಲ ಇತ್ತು. ನೀವು ನೋಡ್ತಾ ಇದ್ದೀರಲ್ಲ, ಅವ್ರು ಫಸ್ಟ್ ತೋರಿಸ್ತಾರೆ, ಗೈಡ್ ಮಾಡ್ತಾರೆ, ಅದಾದಮೇಲೆ ನಾವು ಮಾಡೋದು. ಶೂಸ್ ಅಂತೂ ತುಂಬ ಮ್ಯಾಂಡೇಟ್ರಿ ಇದನ್ನು ಆಡಬೇಕಂದ್ರೆ. ನಾನು ಆ್ಯಕ್ಚುಲಿ ಶೂಸ್ ಹಾಕಿರಲಿಲ್ಲ, ಅದಕ್ಕೆ ನಾನು ಆಡಲಿಲ್ಲ. ಸೊ ಅವರು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಆಡ್ತಿದ್ರು. ಸೊ ಒಂದೊಂದು ಆ್ಯಕ್ಟಿವಿಟಿ ಆದಮೇಲೂ ನಾನು ಅವ್ರಿಗೆ ಎಕ್ಸ್ಪೀರಿಯನ್ಸ್ ಕೇಳ್ತಾ ಇದ್ದೆ, ಎಲ್ಲ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ನನಗೂ ನೋಡೋಕ್ಕೂ ಚೆನ್ನಾಗಿ ಅನಿಸ್ತು. ಸೊ ಈ ಆ್ಯಕ್ಟಿವಿಟಿ ಮುಗ್ದಾದ್ಮೇಲೆ ಟೀ ಕುಡಿದ್ಬಿಟ್ಟು ಲೈಕ್ ಸಿಕ್ಸ್ ತರ್ಟಿಗೆ ಚೆಕ್ಔಟ್ ಇತ್ತು. ಸೊ ಅಲ್ಲಿಗೆ ಡೇನ ವೈಂಡ್ ಅಪ್ ಮಾಡಿ ನಾವು ಮನೆ ಕಡೆಗೆ ಹೊರಟ್ವಿ.
I have one pair of shoes. Do you want to borrow?
Excuse me sir.
This one, this one, come.
ಚಿನ್ನಿ ಏನದು ಕುತ್ಕೊ ಕುತ್ಕೊಂಡು ಯಾರು ಬರೋದು? ಕಾಂಪೌಂಡ್ ಎಗ್ರಿ.
ಮಾಡ್ಬೋದು. ಕಾಂಪೌಂಡ್ ಹೇಗಿರೋದು ಕಲ್ತ್ಬಿಟ್ಟಿದ್ಯಾ?
ಸಚಿನ್ ಗ್ರಿಪ್ ಮಿಸ್ ಆದ.
ರೆಡಿ.
के लिए इजी है, जिनका स्लिपरी है।
ಸುರಂಗ ಮಾರ್ಗದಿಂದ ಬರ್ತಿರೋದು ನೋಡಿ.
ಗುಹೆಯಿಂದ ಬರುವಾಗ ಹಿಡಿಲಿಲ್ಲಲ್ಲ.
Center one
knots knots మీద అంటే కాలు పెట్టింది.
up, only knots, knots, Knots पे उनको बताओ इसके ऊपर, ओनली इसके ऊपर, इसके ऊपर, हाँ करेक्ट।
knots very good. నాట్స్ మీద కాలు బ్రో ఇటు రండి మీరు. ఆ ముడి ఉంది చూసావా?
उंडो वेट
ನೋಡಕ್ಕೆ ಅನ್ಸುತ್ತೆ ಬರೋಷ್ಟ್ರಲ್ಲಿ ಓ ಗಾಡ್, ಎಷ್ಟು ಭಯ ಆಗುತ್ತೆ ಅಯ್ಯಪ್ಪ. ನಾನು ಅಲ್ಲಿ ಅದು ಮುಗಿಸ್ಕೊಂಡು ಬಂದ್ನಲ್ಲ ಅದಕ್ಕೆ.
ಮಾಡ್ಪಪ್ಪು ಆರಾಮಾಗಿ.
ಅಯ್ಯೋ ಅಯ್ಯೋ ಅಯ್ಯೋ
ಜಂಪು ವಾಕಿಂಗ್ ಅಲ್ಲ.
ಸಚಿನ್.
डाउन फट जाएगा, ऐसे किसी को मत छोड़िए। Down, elbow touch, elbow touch, elbow touch, down,
ಹಾಂ.
ಹಾಕೋಣ, ನಾಳೆಯಿಂದ ಮಿಲ್ಟ್ರಿಗೆ ಹಾಕೋಣ.
continue चलिए, कंटिन्यू चलिए, कंटिन्यू कंटिन्यू कंटिन्यू।
ಬಾರ್ಡ್ರ್ ಬಾರ್ಡ್ರ್ ಹಾಕ್ಬಿಡೋಣ ಮಮ್ಮಿನ. ಬ್ಲಡ್ ಕೊಡ್ತು.
ಸೊ ಆನ್ the way ಹೋಗ್ತಾ ದೇವನಹಳ್ಳಿ ಹೋಟೆಲಲ್ಲಿ, ಎಂಪೈರಲ್ಲಿ ಎಂಪೈರ್ ಹೋಟೆಲಲ್ಲಿ ನಾವು ಡಿನ್ನರ್ ಮುಗಿಸ್ಕೊಂಡ್ವಿ. ಡಿನ್ನರಲ್ಲಿ ಆ್ಯಸ್ ಯೂಶುವಲ್ ಸ್ಟಾರ್ಟರ್ಸು ಮತ್ತು ಬಿರಿಯಾನಿ ರೈಸು ಫ್ಯಾಮಿಲಿ ಪ್ಯಾಕ್ದು ತೊಗೊಂಡ್ಬಿಟ್ಟು ಊಟ ಮುಗಿಸಿ ಹೊರಟ್ವಿ.